Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮಾರ್ನಿಂಗೇನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾನು ಮತ್ತು ನಮ್ಮ ಮನೆಯವರು ಬ್ಯಾಂಕಲ್ಲಿ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ಬಂದಿದ್ವಿ. ಸೊ ಇವಾಗ ಬ್ಯಾಂಕಲ್ಲಿ ಕೆಲಸನ ಮುಗಿಸ್ಕೊಂಡು ಜ್ಯುವೆಲ್ರಿ ಶಾಪ್ ಕಡೆ ಹೊರಟಿದ್ದೀವಿ. ಗೋಲ್ಡ್ ಶಾಪಿಂಗ್ ಎಲ್ಲ ಏನೂ ಇರಲಿಲ್ಲ, ಬೇರೆ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ಹೋಗಿದ್ವಿ. ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿ. ಸೊ ಇವಾಗ ಜ್ಯುವೆಲ್ರಿ ಶಾಪಲ್ಲಿ ಕೂಡ ಕೆಲಸನ ಮುಗಿಸ್ಕೊಂಡು ಹಾಗೆ ನನ್ನನ್ನು ಅಮ್ಮ ಮನೆಗೆ ಡ್ರಾಪ್ ಮಾಡಿದ್ರು. ಸೊ ಡ್ರಾಪ್ ಮಾಡಾದಮೇಲೆ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಅಷ್ಟರಲ್ಲಿ ಈವ್ನಿಂಗ್ ಆಯಿತು. ಲಾವಣ್ಯ ಮತ್ತು ಹೇಮಾ ಬಂದಿದ್ದರು. ಹೇಮಾ ಬ್ಯಾಂಗ್ಳೂರಿಂದ ಬಂದಿದ್ದರು. ಸೊ ಈವ್ನಿಂಗ್ ಆಯ್ತಲ್ವ, ಏನಾದರೂ ಚಾಟ್ಸ್ ತಿನ್ನೋಕೆ ಹೋಗೋಣ, ಅಪರೂಪಕ್ಕೆ ಬಂದಿದ್ದಾಳೆ ಅಲ್ವಾ ಅಂತ ಹೇಳ್ಬಿಟ್ಟು ಬಂದರು. ಸೊ ನಮ್ಮ ನಮ್ಮನೆಗೆ ಬಂದುಬಿಟ್ಟು ನನ್ನ ಪಿಕ್ ಮಾಡಿದ್ರು. ಇವಾಗ ಹೋಗ್ತಾ ಇದ್ದೀವಿ ಚಾಟ್ಸ್ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು. ತುಂಬ ದಿನ ಆದಮೇಲೆ ಎಲ್ಲರೂ ಒಟ್ಟಿಗೆ ಹೋಗಿದ್ದು. ತ್ರಿಬಲ್ ರೈಡಿಂಗ್ ಹೋಗ್ತಾ ಇದ್ದೀವಿ ಬೈಕಲ್ಲಿ.
ಅಷ್ಟೊಂದು ಝೂಮ್ ಮಾಡ್ತಿದ್ದೆ.
ನಾವೇ ಗಾಡಿ ಓಡಿಸೋದಕ್ಕಿಂತ ಯಾರಾದರೂ ಓಡಿಸ್ಬೇಕಾದ್ರೆ ಹಿಂದೆ ಕೂತ್ಕೊಳ್ಳೋದಕ್ಕಂತೂ ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಫಸ್ಟ್ ಇವಾಗ ಮಸಾಲೆ ಪುರಿ ಟೇಸ್ಟ್ ನೋಡೋಣ ಅಂತ ಹೇಳ್ಬಿಟ್ಟು ತಿಂತಾ ಇದ್ದೀವಿ.
ಟೇಸ್ಟ್ ಕಮ್ಮಿ ಐತಲ್ಲ ಇವತ್ತು.
ಒಂದರಲ್ಲೇ ಎಲ್ಲರೂ ಶೇರ್ ಮಾಡ್ತಾ ಇದ್ದೀವಿ.
ಮಮ್ಮಿಗೆ ಯಾವಾಗಲೂ ಇಲ್ಲಿ ಕರ್ಕೊಂಬಂದಿದ್ದೆ, ಬಂದಾಗೆಲ್ಲ ಬಾರೆ ಹೋಗೋಣ ಬಾರೆ ಹೋಗೋಣ ಅಂತಾರೆ.
ಯಾರು?
ನಿಮ್ಮ ಮಮ್ಮಿ.
ಹ್ಮ್ ಹ್ಮ್ ಏನೇನ್ ಹೇಳಿದ್ಯಾ? ಕೈ ಹಿಂಗ್ ಹೋಗ್ಬಿಡುತ್ತೆ, ಏನ್ ಮಾಡೋಣ?
ಯಾರಿಗೆ?
ಏನೇನ್ ಹೇಳಿದ್ಯಾ?
ನೀನ್ ಹೇಳ್ದವಳು ಏನೇನ್ ಹೇಳ್ದೆ ಅಂತ ಹೇಳು.
ಬೋಟಿ ಮಸಾಲ,
ಯಾರ್ ಬೋಟಿ ಮಸಾಲಾನೆ?
ಬೋಟಿ ಮಸಾಲ ಒಂದು, ಮಿಕ್ಸರ್ ಒಂದು ಹೇಳಿದ್ಯಾ?
ಟೇಸ್ಟ್ ಚೆನ್ನಾಗಿರುತ್ತಾ? ಅವತ್ತೊಂದ್ ದಿವಸ ತಿನ್ಬಿಟ್ಟು ಚೆನ್ನಾಗಿಲ್ಲ ಅಂತ ಹೇಳ್ದೆ, ಮತ್ತೆ ಎಲ್ಲಿಗೆ ಬಂದಿದ್ಯಾ?
ಹಾ, ಈ ಬೇರೆ ಟ್ರೈ ಮಾಡೋಣ ಅಂತ. ಅವತ್ತು ಚೆನ್ನಾಗಿರ್ಲಿಲ್ಲ.
ಬಿಡೋಣ.
ಹ್ಮ್ ಮೆತ್ತಗಾಯ್ತಾ?
ಹ್ಮ್.
ಇವರು ಕೋಲ್ಡ್ ಕಾಫಿ ಕುಡಿತಿದ್ದಾರೆ, ಅವರು hot Lemon tea.
lemon tea. Hot ಅಲ್ಲ, ಲೆಮನ್ ಟೀ. ಕಾಫಿನೇ ಕುಡಿಯಲ್ಲ ನಾನು.
ನೋಡಿ, ಇನ್ನೊಂದು ಲೆಮನ್ ಟೀ ಕಾಯ್ತಿದೆ ನನಗೆ. ಹೆಂಗಿದೆ ಕೋಲ್ಡ್ ಕಾಫಿ ಹೇಳಿ ಒಪಿನಿಯನ್ ನಿಮ್ಗೆ ಹೆಂಗಿದೆ?
ಸೂಪರ್ ಆಗಿದೆ. ಲೆಮನ್ ಟೀನು.
Okay friend.
So ಅಲ್ಲಿಂದ ಮನೆಗೆ ಬರೋ ಅಷ್ಟರಲ್ಲಿ ಹೋಟೆಲ್ ವರ್ಕರ್ಸ್ಗೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಸ್ಯಾರಿ ಕೊಡೋಣ ಅಂತ ಹೇಳ್ಬಿಟ್ಟು ಅಮ್ಮ ಪೂಜೆ ಎಲ್ಲ ಸ್ಯಾರಿ ತಂದಿದ್ರು, ಅದನ್ನು ನೋಡ್ತಾ ಇದ್ವಿ. ಇದು ಮೂರು ಸ್ಯಾರಿ ಅವರಿಗೆ ಕೊಡೋಣ ಅಂತ ಹೇಳ್ಬಿಟ್ಟು. ಯೂಶ್ವಲಿ ಅಂಗಡಿ ಪೂಜೆ ಹೋಟೆಲ್ ಪೂಜೆ ಮಾಡ್ತೀವಿ ಅಲ್ವಾ ಆಯುಧ ಪೂಜೆಯಲ್ಲಿ, ಆ ಟೈಮಲ್ಲಿ ಕೊಡ್ತಾರೆ. ಬಟ್ ನಮ್ಮ ಮನೇಲಿ ಗೌರಿ ಹಬ್ಬಕ್ಕೆ ಕೊಡೋಣ ಹೆಣ್ಮಕ್ಳಿಗೆ ಅಲ್ವಾ ಅಂತ ಹೇಳ್ಬಿಟ್ಟು ನಮ್ಮಪ್ಪ ತೊಗೊಂಬನ್ನಿ ಅಂತ ಹೇಳಿದರು. ಸೊ ಪೂಜಾ ಮತ್ತು ಅಮ್ಮ ಹೋಗಿ ತಂದಿದ್ರು, ಬಟ್ ನನಗೆ ಅದು ಇಷ್ಟ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಹೋಗಿ ನಾನು ಅಮ್ಮ ಚೇಂಜ್ ಮಾಡ್ಕೊಂಡು ಬಂದ್ವಿ ಸ್ಯಾರಿನ. ಆ ಮೂರು ಸ್ಯಾರೀಸ್ ಅವ್ರಿಗೆ. ಮತ್ತು ಇದು ಒಂದು ಸ್ಯಾರಿ ತುಂಬ ಚೆನ್ನಾಗಿ ಇಷ್ಟ ಆಯಿತು ನನಗೆ ನೋಡಿದ ತಕ್ಷಣ, ಕಾಂಬಿನೇಷನ್, ಕಲರ್ ಕಾಂಬಿನೇಷನ್. ಸೊ ಇದು ಒಂದು ತೊಗೊಂಡೆ, ಸ್ವಲ್ಪ ಓಲ್ಡ್ ಅನಿಸ್ತಿದೆ, ಬಟ್ ನನಗೆ ತುಂಬ ಇಷ್ಟ ಆಯಿತು. ಮತ್ತು ಅಮ್ಮ ಇದೊಂದು ಸ್ಯಾರಿ ತೊಗೊಂಡ್ರು, ಸೇಮ್ ಸ್ಯಾರಿ ಹೋಟೆಲ್ ವರ್ಕರ್ಸ್ಗೆ ಅಂತ ತೊಗೊಂಡಿದ್ದೀವಲ್ವ, ಅದರಲ್ಲೇ ಕಲರ್ ಚೇಂಜ್ ತೊಗೊಂಡ್ರು. ಟೋಟಲ್ ಹನ್ನೊಂದು ಸ್ಯಾರಿ ತೊಗೊಂಡಿದ್ದು ನಾವು ಬಾಗ್ನ ಕೊಡೋದಕ್ಕೆ ನಾಲ್ಕು ಜನಕ್ಕೆ, ಮತ್ತು ಹೋಟೆಲ್ ವರ್ಕರ್ಸ್ಗೆಲ್ಲ ಸೇರಿ ಹನ್ನೊಂದು ಸ್ಯಾರಿನ ತೊಗೊಂಡ್ವಿ. ಅದಾದಮೇಲೆ ಅಲ್ಲೇ ಊಟ ಕೂಡ ಪಾರ್ಸೆಲ್ ತಂದಿದ್ವಿ ಹೊರಗಡೆಯಿಂದ. ಮನೇಲಿ ಇನ್ನೇನು ಮಾಡೋದು, ಟಯರ್ಡ್ ಆಗಿರುತ್ತಲ್ವ ಅಮ್ಮಂಗೆ ಅಂತ ಹೇಳ್ಬಿಟ್ಟು ದೋಸೆ ಮತ್ತು ವೆಜ್ ಬಿರಿಯಾನಿ ಎಲ್ಲ ತೊಗೊಂಬಂದಿದ್ವಿ. ಸೊ ಇಲ್ಲೇ ಊಟ ಮುಗಿಸ್ಕೊಂಡು ಆಮೇಲೆ ನಾನು ಮನೆಗೆ ಹೋದೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.